ನಮಸ್ತೆ, welcome to Yo T V Kannada. Voter I D ಹದಿನೆಂಟು ವಯಸ್ಸಿಗೆ ಬಂದ ಮೇಲೆ ಪ್ರತಿಯೊಬ್ಬರು ಖಚಿತವಾಗಿ ಮಾಡಿಸಲೇಬೇಕು. ಭಾರತೀಯ ಪ್ರಜೆ ಎಂದು ಗುರುತಿಸಲು ಹಾಗೂ ಪ್ರತಿ ಚುನಾವಣೆಯಲ್ಲೂ ಮತದಾನ ಚೀಟಿ ಬೇಕೇ ಬೇಕು. ಹಾಗಂತ ಆನ್ಲೈನ್ ಸೆಂಟರ್ಗೆ ಹೋಗಿ ಗಂಟೆಗಟ್ಟಲೆ ಕಾಯಬೇಕಾಗಿಲ್ಲ. ಇನ್ನು ಮುಂದೆ ಹದಿನೈದು ದಿನಗಳಲ್ಲಿ ನಿಮ್ಮ ಮನೆಗೆ ಬಂದು ತಲುಪಲಿದೆ. ಅದೇಗೆ ಅಂತೀರಾ? ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ಭಾರತೀಯ ಚುನಾವಣಾ ಆಯೋಗ ಮತದಾರರ ಪಟ್ಟಿಗಳಲ್ಲಿ ನವೀಕರಣಗೊಂಡ ಹದಿನೈದು ದಿನಗಳಲ್ಲಿ ಮತದಾರರ ಫೋಟೋ ಗುರುತಿನ ಚೀಟಿಗಳನ್ನ ಮತದಾರರಿಗೆ ತಲುಪಿಸಲಾಗುವುದು ಎಂದು ಘೋಷಿಸಿದೆ. ಸೇವಾ ವಿತರಣೆ ಮತ್ತು ನೈಜ ಸಮಯದ ಟ್ರ್ಯಾಕಿಂಗ್ನಲ್ಲಿ ಅನುಕೂಲತೆ ಮತ್ತು ದಕ್ಷತೆಯನ್ನ ಖಚಿತಪಡಿಸಿಕೊಳ್ಳುವ ಗುರಿಯನ್ನ ಈ ಕ್ರಮ ಹೊಂದಿದೆ ಎಂದು ತಿಳಿಸಿದೆ. ಪ್ರಸ್ತುತ ಮತದಾರರಿಗೆ ಇಪಿಐಸಿ ತಲುಪಿಸಲು ಒಂದು ತಿಂಗಳಿಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಇನ್ನು ಮುಂದೆ ಕೇವಲ ಹದಿನೈದು ದಿನದಲ್ಲಿ ವೋಟರ್ ಐಡಿ ನಿಮ್ಮ ಕೈ ಸೇರಲಿದೆ. ಅಂಚೆ ಇಲಾಖೆ ಮೂಲಕ ಮತದಾರರಿಗೆ ಮತದಾರರ ಗುರುತಿನ ಚೀಟಿಯನ್ನ ತಲುಪಿಸುವವರೆಗೆ ಪ್ರತಿಯೊಂದು ಹಂತದ ನೈಜ ಸಮಯದ ಟ್ರ್ಯಾಕಿಂಗ್ ಅನ್ನ ಖಚಿತಪಡಿಸುತ್ತದೆ. ಹಾಗಾದ್ರೆ ಆನ್ಲೈನ್ ನಲ್ಲಿ ವೋಟರ್ ಐಡಿಗೆ ಅರ್ಜಿ ಸಲ್ಲಿಸುವ ವಿಧಾನ ತುಂಬಾ ಸರಳವಾಗಿದೆ, ಅದನ್ನ ತಿಳಿದುಕೊಳ್ಳಿ. ನೀವೇ ನಿಮ್ಮ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ ಸೈನ್ ಅಪ್ಗೆ ಭೇಟಿ ನೀಡಿ ಮೇಲಿನ ಬಲಮೂಲೆಯಲ್ಲಿರುವ ಸೈನ್ ಅಪ್ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಮೊಬೈಲ್ ಸಂಖ್ಯೆ, ಇಮೇಲ್ ಐಡಿ ಮತ್ತು ಕ್ಯಾಪ್ಚಾ ಕೋಡ್ ಅನ್ನ ನಮೂದಿಸಿ. ಖಾತೆಯನ್ನು ರಚಿಸಿ ನಿಮ್ಮ ಹೆಸರು ಮತ್ತು ಪಾಸ್ವರ್ಡ್ ಅನ್ನ ಭರ್ತಿ ಮಾಡಿ. ನಂತರ ಒಟಿಪಿಯನ್ನ ವಿನಂತಿಸಿ. ಬಳಿಕ ಒಟಿಪಿಯನ್ನ ಪರಿಶೀಲಿಸಿ. ನಿಮ್ಮ ಖಾತೆಯನ್ನ ಪರಿಶೀಲಿಸಲು ನಿಮ್ಮ ಮೊಬೈಲ್ ಮತ್ತು ಇಮೇಲ್ಗೆ ಕಳುಹಿಸಲಾದ ಒಟಿಪಿಯನ್ನ ನಮೂದಿಸಿ. ನಂತರ ನಿಮ್ಮ ಮೊಬೈಲ್ ಸಂಖ್ಯೆ, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ಬಳಸಿ ಪೋರ್ಟ್ಗೆ ಲಾಗಿನ್ ಮಾಡಿ. ನಂತರ ಒಟಿಪಿಯೊಂದಿಗೆ ಪರಿಶೀಲಿಸಿ. ಹೊಸ ಮತದಾರರ ನೋಂದಣಿಗಾಗಿ ಫಾರ್ಮ್ ಸಿಕ್ಸ್ ಅನ್ನ ಭರ್ತಿ ಮಾಡಿ. ಕ್ಲಿಕ್ ಮಾಡಿ ಮತ್ತು ನಿಮ್ಮ ವೈಯಕ್ತಿಕ ಹಾಗೂ ಸಂಬಂಧಿ ಸಂಪರ್ಕ ಮತ್ತು ವಿಳಾಸದ ವಿವರಗಳನ್ನ ನಮೂದಿಸಿ. ದಾಖಲೆಗಳನ್ನ ಅಪ್ಲೋಡ್ ಮಾಡಿ. ಇಷ್ಟು ಮಾಡಿದ್ರೆ ನಿಮ್ಮ ವೋಟರ್ ಐಡಿ ಅರ್ಜಿ ಪೂರ್ಣಗೊಳ್ಳುತ್ತದೆ. ಸದ್ಯ ಇದಿಷ್ಟು ವೋಟರ್ ಐಡಿ ಪಡೆಯುವ ವಿಧಾನವಾಗಿದ್ದು, ಕೂಡಲೇ ಯಾರೆಲ್ಲ ಐಡಿ ಹೊಂದಿಲ್ವೋ ಇಂದೇ ಸೈನ್ ಆಪ್ಗೆ ಭೇಟಿ ನೀಡಿ ಅರ್ಜಿ ನಮೂದಿಸಿ. ಕೇವಲ ಹದಿನೈದು ದಿನಗಳಲ್ಲಿ ಚುನಾವಣಾ ಮತದಾನದ ಹಕ್ಕಿನ ಗುರುತಿನ ಚೀಟಿಯನ್ನ ಪಡೆದುಕೊಳ್ಳಿ. ಚುನಾವಣೆಯಲ್ಲಿ ಮತ ಹಾಕುವ ಮೂಲಕ ನಿಮ್ಮ ಹಕ್ಕನ್ನ ಚಲಾಯಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.